ಓಂ ನಮೋ ವಾಲ್ಮೀಕಿಯೇ. ನಮಸ್ಕಾರ ಬಂಧುಗಳೇ, ಆದಿಗುರು ವಾಲ್ಮೀಕಿ ಆಧ್ಯಾತ್ಮ ಬೆಳಕು ಕಾರ್ಯಕ್ರಮದ ಐದನೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಅರ್ಜುನ್ ಪಂಗನ್ನವರ್. ಈ ಆಧ್ಯಾತ್ಮ ಬೆಳಕಿನ ಕಾರ್ಯಕ್ರಮದ ನಿರೂಪಕ. ಆದಿಕವಿ ಆಧ್ಯಾತ್ಮ ಗುರು ವಾಲ್ಮೀಕಿಯವರ ಆಧ್ಯಾತ್ಮಿಕ ಚಿಂತನೆಗಳನ್ನು ತಮ್ಮ ಮುಂದೆ ಹಂಚಿಕೊಳ್ಳಲಿಕ್ಕೆ ನನಗೆ ಸಂತೋಷ ಅನಿಸ್ತಾ ಇದೆ. ಆರಂಭದಲ್ಲಿ ಓಂ ನಮೋ ವಾಲ್ಮೀಕಿ ಕೋಕಿಲಂ ಮಧುರಂ ಸುಂದರಂ ವಾಲ್ಮೀಕಿ ನಾಮಂ, ಮಧುರಂ ಸುಂದರಂ ವಾಲ್ಮೀಕಿ ನಾಮಂ, ಜ್ಞಾನಂ ಧರ್ಮಂ ಕರ್ಮಂ ರಾಮಾಯಣಂ, ಜ್ಞಾನಂ ಧರ್ಮಂ ಕರ್ಮಂ ರಾಮಾಯಣಂ, ಬ್ರಹ್ಮಸತ್ವಂ ಆತ್ಮಂ ದೇಹಾತ್ಮಂ, ಬ್ರಹ್ಮಸತ್ವಂ ಆತ್ಮಂ ದೇಹಾತ್ಮಂ, ವಂದೇ ವಾಲ್ಮೀಕಿ ಆಧ್ಯಾತ್ಮ ಗುರುವಂ, ವಂದೇ ವಾಲ್ಮೀಕಿ ಆಧ್ಯಾತ್ಮ ಗುರುವಂ. ನಮೋ ವಾಲ್ಮೀಕಿ ನಾರಾಯಣ, ನಮೋ ವಾಲ್ಮೀಕಿ ನಾರಾಯಣ. ಎಲ್ಲ ಸೃಷ್ಟಿಗಳು, ಭ್ರಮೆಗಳು ಮನಸ್ಸಿನ ಸೃಷ್ಟಿಗಳಂತ ಹೇಳಿ ವಾಲ್ಮೀಕಿಯವರು ತಮ್ಮ ಆಧ್ಯಾತ್ಮವನ್ನು ಪ್ರಾರಂಭ ಮಾಡ್ತಾರೆ. ನಾವು ನೋಡ್ತೇವೆ, ವಿಶ್ವ ವಿರಾಟ ರೂಪವನ್ನು ತಾಳಿದೆ, ಆದರೆ ಮನಸ್ಸಿನ ಮುಂದೆ ಆ ವಿಶ್ವ ವಿರಾಟ ರೂಪವೂ ಕೂಡ ಸಣ್ಣದಾಗ್ತಿದೆ. ಮನಸ್ಸು ಆ ಎಲ್ಲ ಸೀಮೆಗಳನ್ನು ಮೀರಿದಿದೆ. ಅದಕ್ಕೆ ವಾಲ್ಮೀಕಿಯವರು ಹೇಳ್ತಾರೆ, ಮನುಷ್ಯನ ಮನಸ್ಸು ಎರಡು ಸ್ಥಿತಿಯನ್ನು ಹೊಂದಿರ್ತದೆ. ಒಂದು ಜಾಗೃತ ಸ್ಥಿತಿ, ಇನ್ನೊಂದು ಸೂಪ್ತ ಸ್ಥಿತಿ. ಸೂಪ್ತ ಸ್ಥಿತಿ ಅದೇನಿದೆಯಲ್ಲ, ಅದು ಕನಸನ್ನು ಕಾಣ್ತಾ ಇರ್ತದೆ, ಆಶೆಗಳನ್ನು ಹೊಂದಿರ್ತದೆ, ಓಡ್ತಿರ್ತದೆ. ಅದಕ್ಕೆ ಮನುಷ್ಯ ಬಹಳಷ್ಟು ಜನ ಹೇಳ್ತಾರೆ, ಮನಸ್ಸನ್ನು ಕುದುರೆಗೆ ಹೋಲಿಸ್ತಾರೆ, ಚಂಚಲತೆಗೆ ಹೋಲಿಸ್ತಾರೆ, ಮಿಂಚಿಗೆ ಹೋಲಿಸ್ತಾರೆ. ಇದು ಯಾರ ಕೈಯಾಗೂ ಇಲ್ಲ, ಯಾರ ನಿಯಂತ್ರಣದಲ್ಲಿ ಇಲ್ಲ, ಹಾಗೆ ಹರಿದು ಹೋಗ್ತಿದೆ ಅಂತ ಹೇಳ್ತಿರ್ತಾರೆ. ಆದರೆ ಆ ಒಂದು ಸ್ವಭಾವ ಏನಿದೆ ಅದು ಕ್ಷಣಿಕ ಇದೆ, ಅದು ಶಾಶ್ವತ ಅಲ್ಲ. ಅದರ ಜಾಗೃತ ಮನಸ್ಸು ಮಾತ್ರ ದೀರ್ಘದಿರ್ತದೆ.
ಅದು ಅರಿವನ್ನು ಹೊಂದದ, ಅರಿವಿನ ಮೂಲಕ ವಾಸ್ತವವನ್ನು ತಿಳ್ಕೊಳ್ತದ. ವಾಸ್ತವ ಏನಿದೆ, ನಾನು ಯಾರು, ವಿಶ್ವ ಏನು, ನನ್ನ ಕಾರ್ಯಗಳೇನು, ನಾನೇನು ಮಾಡಬೇಕು, ಹೇಗೆ ಈ ಭವಬಂಧನದಿಂದ ಮುಕ್ತಿಯಾಗಬೇಕು ಅಂತಹ ದೀರ್ಘಾವಲೋಚನೆಗಳನ್ನು ಆ ಒಂದು ಮನಸ್ಸು ಮಾಡ್ತಾ ಇರ್ತದೆ. ಮುಂದುವರೆದು ವಾಲ್ಮೀಕಿಯವರು ಹೇಳ್ತಾರೆ, ಮನಸ್ಸಿನ ಮತ್ತೆ ಎರಡು ಸ್ವಭಾವಗಳನ್ನು ಹೇಳ್ತಾರೆ, ಒಂದು ಚಂಚಲ, ಇನ್ನೊಂದು ಸ್ಥಿರ. ಚಂಚಲ ಮನಸ್ಸಿನಲ್ಲಿ ಪಡೆದಂಥ ಜ್ಞಾನ, ಅದನ್ನೇ ಅವರು ತಮ್ಮ ಮಹಾರಾಮಾಯಣದ ಮೋಕ್ಷ ಬೇಕೆ ಕಾಂಡದಲ್ಲಿ ಹೇಳ್ತಾರೆ, ಫಲದಿಚ್ಛೆ ಮನುಷ್ಯನನ್ನು ಇಹಲೋಕಕ್ಕೆ ಬಂಧಿಸುವುದು. ಮನುಷ್ಯನ ಕತ್ತಲೆಗಳು ನಾಶ ಹೊಂದಲು ಮನುಷ್ಯನ ಚಂಚಲತೆಗಳ ಜ್ಞಾನ ಬೇಕು. ಮನಸ್ಸು ಯಾಕೆ ಚಂಚಲ ಇದೆ ಅದನ್ನು ನಾವು ಸರಿಯಾಗಿ ತಿಳ್ಕೊಳ್ಬೇಕು. ಮನುಷ್ಯನ ಚಂಚಲತೆಗೆ ಏನು ಕಾರಣ, ಯಾವ ಕಾರಣದಿಂದಾಗಿ ಮನಸ್ಸು ಇಷ್ಟೊಂದು ಅಸ್ಥಿರವಾಗಿದೆ, ಇಷ್ಟೊಂದು ಹೊಯ್ದಾಡ್ತಾ ಇದೆ ಅನ್ನುವುದನ್ನು ತಿಳಿದುಕೊಳ್ಳುವುದು ಬಹಳ ಮಹತ್ವದಾಗಿದೆ. ಇಲ್ಲಿ ಏನಾಗ್ತಿದೆ ಅಂದ್ರೆ, ಮನುಷ್ಯನ ಮನಸ್ಸು ತಾನು ಮಾಡುವ ಪ್ರತಿಯೊಂದು ಕಾರ್ಯದ ಹಿಂದೆ ಫಲದ ಇಚ್ಛೆಯನ್ನು ಹೊಂದಿರ್ತದೆ. ನಾವು ಒಳ್ಳೆ ಕೆಲಸ ಮಾಡ್ತೇನೆ, ನನಗೆ ಒಳ್ಳೆಯದಾಗಬೇಕು, ನನಗೆ ಸ್ವರ್ಗ ಸಿಗಬೇಕು. ಅವನು ಪಾಪದ ಕೆಲಸ ಮಾಡ್ತಾ ಇದ್ದಾನೆ, ಅವನಿಗೆ ನರಕ ಸಿಗಬೇಕು. ಪಾಪ, ಪುಣ್ಯ, ಸ್ವರ್ಗ, ನರಕ, ವಾಲ್ಮೀಕಿಯವರ ಪ್ರಕಾರ ಇವೆಲ್ಲವೂ ಮನಸ್ಸಿನ ಸೃಷ್ಟಿ. ಇವ್ಯಾವೂ ಇಲ್ಲ, ಮನಸ್ಸನ್ನೇ ಹುಟ್ಟು ಹಾಕಿದ್ದಿದ್ದು. ಮನಸ್ಸೇ ಹುಟ್ಟಾಕ್ತದೆ, ಮನಸ್ಸೇ ಇದಕ್ಕೆಲ್ಲ ಉತ್ತರ ಕೊಡ್ತಿದೆ. ಅದಕ್ಕೆ ಈ ಒಂದು ಭ್ರಮೆಯಿಂದ ನಾವು ಹೊರಬರಬೇಕು. ಅದಕ್ಕೆ ಈ ಚಂಚಲ ಮನಸ್ಸಿನಿಂದ ನಾವು ದೂರ ಸರಿಬೇಕು. ಮನಸ್ಸು ಯಾಕೆ ಚಂಚಲ ಆಗಿದೆ ಅನ್ನೋದ್ರ ಬಗ್ಗೆ ಮೊದಲು ನಾವು ಕಾರಣವನ್ನು ಗುರುತಿಸಿಕೊಳ್ಬೇಕಾಗ್ತಿದೆ. ಮನಸ್ಸಿನ ಚಂಚಲತೆಗಳನ್ನು ತಿಳಿಯುವವರು ತಿಳಿದವರು ಮಾತ್ರ ಮನದ ಕತ್ತಲೆಯಿಂದ ಮುಕ್ತಾಗುತ್ತಾರೆ. ನನ್ನ ಮನಸ್ಸು ಇಷ್ಟೊಂದು ಚಂಚಲ ಯಾಕಾಗಿದೆ, ಇಷ್ಟು ಆಸೆಗಳನ್ನು ಯಾಕೆ ಹೊಂದ್ತಾ ಇದೆ? ನಮ್ಗೆ ಗೊತ್ತಿದೆ, ಆಸೆ ನಿರಾಶೆ ಆದಾಗ ದುಃಖ, ದುಃಖ ಸುಖ ಅನ್ನೋದು ಮನಸ್ಸನ್ನು ಅವಲಂಬಿಸಿದೆ. ಬಯಸಿದ್ದು ಸಿಗ್ತದೆ ಸುಖ ಅಂತ ಆದಂಗೆ ಆಗ್ತಿದೆ, ಬಯಸಿ ಸಿಗಲಿಲ್ಲ ಅಂದ್ರೆ ದುಃಖ ಆಗ್ತಿದೆ. ಎರಡೂ ಇಲ್ಲೇ ಇವೆ, ಎರಡಕ್ಕೂ ಕಾರಣ ಮನಸ್ಸೇ ಇದೆ. ಅದಕ್ಕೆ ಈ ನನ್ನ ಮನಸ್ಸು ಇಷ್ಟೊಂದು ಚಂಚಲ ಯಾಕಾಗಿದೆ ಅನ್ನೋದನ್ನು ತಿಳ್ಕೊಳ್ಬೇಕು. ಅದನ್ನು ಯಾರು ತಿಳ್ಕೊಳ್ತಾರೆ ಅವರು ಮಾತ್ರ ಮಾತ್ರ ಈ ಮನದ ಕತ್ತಲೆಯಿಂದ, ಈ ಬದುಕಿನ ಕತ್ತಲೆಯಿಂದ, ಈ ಭವಬಂಧನದಿಂದ ಮುಕ್ತರಾಗಲಿಕ್ಕೆ ಸಾಧ್ಯ ಅನ್ನುವಂತಹ ವಿಚಾರಧಾರೆಯನ್ನು ವಾಲ್ಮೀಕಿಯವರು ಹೇಳ್ತಾರೆ. ತಾನು ಮಾಡುವ ಕಾಯಕ ಅಥವಾ ಕರ್ಮಗಳ ಲಾಭ ಮತ್ತು ಹಾನಿ ಲೆಕ್ಕದಲ್ಲಿ ಮನುಷ್ಯ ತನ್ನನ್ನು ತಾನೇ ಲೋಕದ ಮೋಹ ಭ್ರಮಗಳಿಗೆ ಬಂಧಿಸುತ್ತಾ ಹೋಗುವನು.
ನಾವು ಮಾಡುವಂಥ ಕೆಲಸ, ಕೆಲಸಕ್ಕೆ ಕಾರ್ಯ ಅಂತ ಕರೀತಾರೆ, ಕಾಯಕ ಅಂತ ಕರೀತಾರೆ. ನಾವೇನು ಮಾಡ್ತೇವೆ ಅಂದರೆ ನಿತ್ಯ ಲೆಕ್ಕ ಮಾಡ್ತೇವೆ. ಈ ಕೆಲಸ ಮಾಡುವುದರಿಂದ ನನಗೇನು ಫಾಯ್ದೆ ಅದ, ಈ ಕೆಲಸ ಮಾಡುವುದರಿಂದ ನನಗೇನು ಹಾನಿ ಅದ, ಮಾಡದಿದ್ರೆ ಏನು ಹಾನಿ ಅದ, ಲಾಭ ಹಾನಿಯಲ್ಲಿ ಬದುಕನ್ನು ಕಲಿ ಕರಿತೀವಿ ನಾವು. ಒಂದು ಅಕೌಂಟೆನ್ಸಿ ಇಟ್ಕೊಂಡು ಇಟ್ಟು ಹೋಗ್ಬಿಡ್ತೀವಿ, ಒಂದು ಪುಸ್ತಕ, ಲೆಕ್ಕದ ಪುಸ್ತಕ, ಬದುಕಂದ್ರೆ ಲೆಕ್ಕದ ಪುಸ್ತಕ ಮಾಡ್ಕೊಂಡು ಬಿಡ್ತೇವೆ. ನನಗೆ ಬರುವಂಥ ಲಾಭ ಏನು, ನನಗಾದಂಥ ಹಾನಿಗಳೇನು, ಇದರಲ್ಲೇನೆ ಜೀವನ ವ್ಯರ್ಥವಾಗಿ ಹೋಗ್ತಿದೆ. ಈಗೇನು ಬದುಕಂತ ಏನೇ ನಾವು ಪಡೆದಿರ್ತೇವೆ, ಈ ಬದುಕನ್ನೇ ಏನಾಗ್ತಿದೆ ಅಂದರೆ ವ್ಯರ್ಥವಾಗಿ ಹೋಗ್ತಿದೆ. ತನ್ನನ್ನು ತಾನೇ ಈ ಒಂದು ಮೋಹದಲ್ಲಿ ಮನುಷ್ಯ ಯಾವ ಸಿಗುತ್ತಾನೆ, ಅವ ಏನು ಮಾಡ್ತಾನೆ, ಈ ಲೋಕದ ಭ್ರಮೆ ಮತ್ತು ಮೋಹಗಳಿಗೆ ಬಂಧಿತನಾಗ್ತಾನೆ. ಅದರಿಂದ ಹೊರಗೆ ಬರಲಿಕ್ಕೆ ಸಾಧ್ಯವಾಗುವುದಿಲ್ಲ. ಯಾರಿಗೆ ತನ್ನ ಮನಸ್ಸಿನ ಬಯಕೆಗಳ ವಾಸ್ತವದ ಅರಿವು ಆಗುವುದೋ ಅಂಥವರು ಈ ಹುಸಿ ಭ್ರಮೆಗಳಿಂದ ಮುಕ್ತರಾಗುವರು. ಯಾವಾಗ ನಮಗೆ ಗೊತ್ತಾಗ್ತಿದೆ ಈ ಲಾಭ ಹಾನಿ ಲೆಕ್ಕ, ಇದು ಸತ್ಯ ಅಸತ್ಯದ ಲೆಕ್ಕ, ಇದು ಪಾಪ ಮತ್ತು ಪುಣ್ಯಗಳ ಲೆಕ್ಕ, ಇವೇನದಾವ ಇವೆಲ್ಲ ಮನುಷ್ಯನ ಭ್ರಮೆಗಳದಾವ. ಇದು ಒಂದು ಪ್ರಕಾರದ ನಮ್ಮ ಸುತ್ತ ಸುತ್ತಿಕೊಂಡಂಥ ಒಂದು ಮೋಹ ಇದೆ. ಈ ಮೋಹದಿಂದ ನಾವು ಏಳಬೇಕು ಅಂತ ಯಾವಾಗ ಅರಿವು ಬರ್ತಿದೆ, ಪ್ರಜ್ಞೆ ಬರ್ತಿದೆ, ಆವಾಗ ಮನುಷ್ಯ ಏನು ಮಾಡ್ತಾನೆ, ಈ ಮನಸ್ಸು ಸುತ್ತಿದಂತಹ ಖುಷಿ ಭ್ರಮೆಯಿಂದ ಹೊರಗೆ ಬರ್ತಾನೆ. ಆವಾಗ ಅವನಿಗೆ ಈ ಮನಸ್ಸಿನ ಚಂಚಲತೆ, ಹೊಯ್ದಾಟದ ನಿಜವಾದ ತಿಳುವಳಿಕೆ, ಜ್ಞಾನ ಅವನಿಗೆ. ಯಾವ ಮನುಷ್ಯ ಎಲ್ಲ ಮೋಹ ಮಾಯೆಗಳಿಂದ ಮನಸ್ಸನ್ನು ಮುಕ್ತಗೊಳಿಸಿಕೊಳ್ತಾನೆ, ಅದಕ್ಕೆ ನಾವು ವಿಮೋಚನೆ ಅಂತ ಕರಿತೇವೆ. ಮನಸ್ಸಿನ ವಿಮೋಚನೆ, ಲಿಬ್ರಲೈಸೇಷನ್ ಆಫ್ the mind ಅಂತ ಕರಿತೇವೆ, ಸೋಲ್ ಅಂತಲೂ ಕರಿತೇವೆ. ಯಾರು ಅವುಗಳಿಂದ ಮೋಹ ಮಾಯೆಗಳಿಂದ ಮುಕ್ತಿ ಆಗ್ತಾರೆ, ಮನಸ್ಸನ್ನು ನಿಯಂತ್ರಣದಲ್ಲಿ ಇಟ್ಟುಕೊಳ್ತಾರೆ, ಆ ಮನಸ್ಸು ಸ್ಥಿರವಾಗಿ ಉಳಿತದ. ಅದನ್ನೇ ನಾವು ಸ್ಥಿರ ಮನಸ್ಸು ಅಂತ ಕರಿತೇವೆ. ಬದಲಾಗ್ತಾ ಇತ್ತಂದ್ರೆ ಅಸ್ಥಿರ ಮನಸ್ಸು ಅದು. ಬದಲಾಗದೆ ಅದನ್ನು ಒಂದು ನಿಯಂತ್ರಣದಲ್ಲಿ ಇಟ್ಕೊಂಡು, ಗಟ್ಟಿತನದಲ್ಲಿ ಕಠೋರತೆಯಲ್ಲಿ ಇಟ್ಕೊಂಡು ಹೊಂಟಾಗ ಅದು ಸ್ಥಿರ ಮನಸ್ಸಾಗ್ತದೆ. ಸ್ಥಿರ ಮನಸ್ಸು ಕುರಿತು ವಾಲ್ಮೀಕಿಯವರು ತಮ್ಮ ಮಹಾರಾಮಾಯಣದ ವೈರಾಗ್ಯ ಖಂಡದಲ್ಲಿ ಹೇಳ್ತಾರ, ಮನುಷ್ಯ ಸತ್ಯ ಸಾಧಿಸಿಯು ಅಸ್ಥಿರ ಮನಸ್ಸು ಹೊಂದಿದ್ದರೆ ಅವನು ತನ್ನ ಜ್ಞಾನವನ್ನು ನಂಬಲಾರ. ಮನುಷ್ಯನು ಸತ್ಯ ಸಾಧಿಸಿಯು, ಮನುಷ್ಯ ತಪಸ್ಸಿನಿಂದನೋ ಜ್ಞಾನದಿಂದನೋ ಜ್ಞಾನದಿಂದನೋ ಅನುಭವದಿಂದನೋ ಅರಿವಿನಿಂದನೋ ಸಾಧನೆಯನ್ನು ಹೊಂತಾನೆ, ಸತ್ಯವನ್ನು ತಿಳ್ಕೊಳ್ತಾನೆ, ಬದುಕಿನ ಸತ್ಯ ತಿಳ್ಕೊಳ್ತಾನೆ. ನಾನು ಯಾರು, ಈ ವಿಶ್ವ ಏನು, ಇವ್ರು ಯಾರು, ಅವ್ರು ಯಾರು, ಅವ ನಾವು ಅವರ ನಡುವಿನ ಸಂಬಂಧ ಏನು, ನನ್ನ ಕಾರ್ಯಗಳೇನು, ವಿಶ್ವದ ಕಾರ್ಯಗಳೇನು, ಇದನ್ನೆಲ್ಲ ಈ ಸತ್ಯವನ್ನ ಬ್ರಹ್ಮಜ್ಞಾನವನ್ನ ತಿಳ್ಕೊಳ್ತಾನೆ ಮನುಷ್ಯ. ತಿಳ್ಕೊಂಡ್ರೂ ಕೂಡ ಅವನ ಮನಸ್ಸು ಅಸ್ಥಿರವಾಗಿತ್ತಂದ್ರೆ ತಾನು ಪಡೆದಂಥ ಜ್ಞಾನದ ಮೇಲೆ ಅವನಿಗೆ ವಿಶ್ವಾಸ ಇರುವುದಿಲ್ಲ. ನಾವು ಏನಾದರೂ ಒಂದು ಸಂಶೋಧನೆ ಮಾಡಿರ್ತೇವೆ, ನಾವೇನಾದರೂ ಒಂದು ಅನುಭವದಿಂದ ತಿಳ್ಕೊಂಡಿರ್ತೇವೆ, ಕಣ್ಣಿನಿಂದ ನೋಡಿರ್ತೇವೆ, ಸತ್ಯದ ದರ್ಶನ ಆಗಿರ್ತದ, ವಾಸ್ತವದ ಅರಿವಾಗಿರ್ತದ. ಒಂದು ವೇಳೆ ನಮ್ಮ ಮನಸ್ಸು ಸ್ಥಿರವಾಗಿರಲಿಲ್ಲ ಅಂದ್ರೆ ನಾವು ಪಡೆದಂಥ ಸತ್ಯದ ಮೇಲೆಯೂ ವಿಶ್ವಾಸ ಉಳಿಯುವುದಿಲ್ಲ. ಅದಕ್ಕೆ ನಾವು ಪಡೆದಂಥ ಜ್ಞಾನವನ್ನು ನಂಬಬೇಕಾಗಿತ್ತಂದ್ರೆ ನಮ್ಮ ಮನಸ್ಸು ಸ್ಥಿರವಾಗಿರ್ಬೇಕಂತ ವಾಲ್ಮೀಕಿಯವರು ಹೇಳ್ತಾರೆ. ಮನುಷ್ಯನು ತನ್ನ ಜ್ಞಾನ ಕುರಿತು ಯಾವಾಗಲೂ ಸ್ಥಿರ ಮನಸ್ಸನ್ನು ಹೊಂದಿರಬೇಕು. ನಾನೇನೋ ಅಧ್ಯಯನ ಮಾಡೇನೆ, ತಪಸ್ಸಿನ ಮೂಲಕ, ಸಾಧನೆಯ ಮೂಲಕ ಏನು ನಾನು ಜ್ಞಾನವನ್ನು ಸಂಪಾದನೆ ಮಾಡೇನೆ, ಬ್ರಹ್ಮಜ್ಞಾನವನ್ನು ಸಂಪಾದನೆ ಮಾಡೇನೆ, ಆ ಜ್ಞಾನದ ಮೇಲೆ ನನ್ನ ವಿಶ್ವಾಸ ಇರಬೇಕಾಗಿತ್ತಂದ್ರೆ, ನಂಬಿಕೆ ಇರಬೇಕಾಗಿತ್ತಂದ್ರೆ ನನ್ನ ಮನಸ್ಸು ಸ್ಥಿರವಾಗಿರಬೇಕು. ಒಂದು ವೇಳೆ ಮನಸ್ಸು ಸ್ಥಿರವಾಗಿರಲಿಲ್ಲ ಅಂದ್ರೆ ಯಾವುದೂ ಅವನಿಗೆ ಸ್ಥಿರ ಅನಿಸುವುದಿಲ್ಲ, ಯಾವುದೂ ಅವನಿಗೆ ಸತ್ಯ ಅನಿಸುವುದಿಲ್ಲ. ಅಸ್ಥಿರ ಮನಸ್ಸಿನಿಂದ ಕೈಕೊಂಡ ನಿರ್ಣಯ ಕಾರ್ಯಗಳಿಂದ ಮನುಷ್ಯನು ಶಾಂತ ಚಿತ್ತ ಹೊಂದಲಾರನು. ನಾವು ಯಾವುದೇ ಒಂದು ಕಾರ್ಯ ಕುರಿತು ನಿರ್ಣಯ ಕೈಕೊಂಡಾಗ, ಕಾರ್ಯವನ್ನು ಎಸಗಿದಾಗ ಶಾಂತ ಚಿತ್ತನ ಹೊಂದಬೇಕಾಗಿದ್ರೆ, ಮನಸ್ಸಿನ ಶಾಂತತೆಯನ್ನು ಹೊಂದಬೇಕಾಗಿತ್ತಂದ್ರೆ ನಮ್ಮ ಮನಸ್ಸು ಅಸ್ಥಿರ ಇರಕೂಡದು. ಕೆಲಸ ಮಾಡಿರ್ತೇವೆ ನಾವು, ಒಳ್ಳೆಯ ಕೆಲಸನ ಮಾಡಿರ್ತೇವೆ, ಆದ್ರೆ ಅದ್ರ ಮೇಲೆ ನಂಬಿಕೆ ಇಲ್ಲ, ಇದು ಸರಿ ಆಗ್ತೋ ಅಲ್ಲೋ, ಕಾಡ್ಸಾಕಿಡ್ತಿದ್ದ ಅಸ್ಥಿರ ಮನಸ್ಸು ಕಾಡ್ಸಾಕಿಡ್ತಿದ್ದ. ಅದಕ್ಕೆ ನಾವು ನಾವು ಪಡೆದಂಥ ಜ್ಞಾನದ ಮೇಲೆ, ನಮ್ಮ ಸಾಧನೆಗಳ ಮೇಲೆ, ನಮ್ಮ ಜ್ಞಾನದ ಮೇಲೆ ನಾವು ಸ್ಥಿರ ಮನಸ್ಸನ್ನು ಹೊಂದಿರಬೇಕು. ಒಂದು ವೇಳೆ ಅಸ್ಥಿರ ಮನಸ್ಸನ್ನು ಹೊಂದಿತ್ತಂದ್ರೆ ಯಾವ ಸಾಧನೆಯು, ಯಾವ ಸತ್ಯವು, ಯಾವ ಅರಿವು ಯಾವುದಕ್ಕೂ ಬಾರದಂತೆ ಆಗಿ. ಮನುಷ್ಯ ತನ್ನ ಮನಸ್ಸಿನ ಅಸ್ಥಿರತೆಯನ್ನು, ಚಂಚಲತೆಯನ್ನು ಹೊಡೆದೋಡಿಸಿ ತೆಗೆದುಹಾಕಿ ಮನಸ್ಸನ್ನು ಸ್ಥಿರತೆಯಲ್ಲಿ ಇಟ್ಟುಕೊಳ್ಳಬೇಕಾಗಿದ್ದರೆ ಅವನು ತನ್ನ ಮನಸ್ಸಿನ ಮೇಲೆ ನಿಯಂತ್ರಣ ಹೊಂದಬೇಕಾಗ್ತದೆ. ಮನಸ್ಸಿನ ನಿಯಂತ್ರಣ ಕುರಿತು ಆದಿ ಅಧ್ಯಾತ್ಮ ಗುರು ವಾಲ್ಮೀಕಿಯವರು ತಮ್ಮ ಮಹಾರಾಮಾಯಣದ ಮೋಕ್ಷ ಬಯಕೆ ಕಾಂಡದಲ್ಲಿ ಹೇಳ್ತಾರೆ, ಮಾನವನ ಮನಸ್ಸು ಮಗುವಿದ್ದಂತೆ, ಅದನ್ನು ಒತ್ತಾಯಿಸಬಾರದು. ಮಗುವಿಗೆ ತರಬೇತಿ ನೀಡಿದಂತೆ ಮನಸ್ಸಿಗೆ ತರಬೇತಿ ನೀಡಬೇಕು. ಬಲವಂತವಾಗಿ ಆತುರತೆಯಲ್ಲಿ ತರಬೇತಿ ನೀಡದೆ ಮೃದುವಾಗಿ, ತಲ್ಲೀನನಾಗಿ, ನಿಧಾನವಾಗಿ ನೀಡಬೇಕು. ನೋಡಿ, ಮನಸ್ಸಿನ ಮೇಲೆ ನಿಯಂತ್ರಣ ಹೊಂದಬೇಕಾದ್ರೆ ವಾಲ್ಮೀಕಿಗಳು ಹೇಳ್ತಾರೆ, ಮೊದಲು ಮನುಷ್ಯ ಮನಸ್ಸನ್ನು ಮಗುವಿನಂತೆ ಪಳಗಿಸಬೇಕು. ನಾವು ಮಗುವಿಗೆ, ಮಗುವಿನಲ್ಲಿ ತುಂಟಾಟ ಇರ್ತದೆ, ಚಂಚಲತೆ ಇರ್ತದೆ, ಅದಕ್ಕಿನ್ನೂ ಜ್ಞಾನ ಇರುವುದಿಲ್ಲ. ಆ ಮಗುವನ್ನು ನಾವೇನು ಮಾಡ್ತೇವೆ, ಯಾವ ರೀತಿಯಾಗಿ ಪಳಗಿಸ್ತೇವೆ, ಅದೇ ರೀತಿಯಾಗಿ ನಾವು ಮನಸ್ಸನ್ನು ಕೂಡ ಪಳಗಿಸಬೇಕಾಗ್ತದೆ. ಮಗುವಿನಂತೆ ಶುದ್ಧ ಇರ್ತದ, ಮಗುವಿನಂತೆ ಚಂಚಲ ಇರ್ತದ. ಅದನ್ನು ನಾವು ತಿಳ್ಕೊಂಡು ಯಾವ ರೀತಿ ಮಗುವನ್ನು ನಾವು ಪಳಗಿಸ್ತೇವೆ, ನಿಯಂತ್ರಣದಲ್ಲಿ ಇಟ್ಟುಕೊಳ್ತೇವೆ, ಹಾಗೆ ನಮ್ಮ ಮನಸ್ಸನ್ನು ನಾವು ಮಗುವಿನಂತೆ ತಿಳ್ಕೊಂಡು ಪಳಗಿಸಬೇಕು. ಅದರ ಮೇಲೆ ಯಾವುದೂ ಒತ್ತಾಯ ಹೇರಬಾರದು. ಮಗುವಿನ ಸ್ವಭಾವ ನೋಡಿರ್ತೀವಿ ನೀವು, ಮಗುವಿನ ಮ್ಯಾಗ ಯಾವುದೇ ಒತ್ತಾಯ ಹೇರಿದ್ರಂದ್ರೆ ಮಗು ಅದನ್ನು ಸಹಾಯ ಮಾಡೋದಿಲ್ಲ, ಅದಕ್ಕೆ ಪ್ರತಿರೋಧ ಒಡ್ಡುತ್ತದೆ, ಪ್ರತಿಕ್ರಿಯಿಸುತ್ತದೆ, ಹೋಗಬೇಡಂದಲ್ಲಿ ಹೋಗ್ತಿದೆ, ಮುಟ್ಟಬೇಡಂದಲ್ಲಿ ಮುಟ್ತಿದೆ, ಒಂದು ಜಿಜ್ಞಾಸೆ ಇರ್ತಿದೆ. ಮನಸ್ಸು ಕೂಡ ಹಾಗೆ. ಮನಸ್ಸಿನ ಮ್ಯಾಗ ಯಾವುದೇ ಪ್ರಕಾರದ ಒತ್ತಾಯಗಳನ್ನು ಹೇರಬಾರದು. ಮಗುವಿನಂತೆ ಅದನ್ನು ಮನವರಿಕೆಯ ಮೂಲಕ ಅದಕ್ಕೆ ನಾವು ತರಬೇತಿಯನ್ನು ಕೊಡಬೇಕಾಗ್ತದೆ, ತಿಳುವಳಿಕೆಯನ್ನು ಹೇಳಬೇಕಾಗ್ತದೆ, ಪಳಗಿಸಬೇಕಾಗ್ತದೆ, ಅದರ ಮೇಲೆ ನಿಯಂತ್ರಣವನ್ನು ಹೇರಬೇಕಾಗ್ತದೆ, ಅದಕ್ಕೆ ಮುಗ್ದಾನ ಹಾಕಬೇಕಾಗ್ತದೆ. ಮಗುವಿಗೆ ತರಬೇತಿ ನೀಡಿದಂತೆ ಮನಸ್ಸಿಗೆ ತರಬೇತಿ ನೀಡಬೇಕು. ಯಾವ ರೀತಿಯಾಗಿ ಮನಸ್ಸಿಗೆ ನಾವು ಸಂಸ್ಕಾರವನ್ನು ಕೊಡ್ತೇವೆ, ಪ್ರೊಸೆಸ್ ಆಫ್ ನಾವು ಸೋಷಿಯಲೈಸೇಷನ್ ಅಂತ ಕರಿತೇವೆ, ಸಾಮಾಜೀಕರಣದ ಒಂದು ಪ್ರಕ್ರಿಯೆ. ಮನಸ್ಸು ಕೂಡ ಒಂದು ಪ್ರಕ್ರಿಯೆಯಲ್ಲಿ ತೊಡಗ್ತಿದೆ, ಅದನ್ನು ತೊಡಗಿಸಬೇಕು ನಾವು. ಮಗನನ್ನು ನಾವು ಹೇಗೆ ಮನೆಯ ವಾತಾವರಣ ಕಲಿಸ್ತೇವೆ, ಹೊರಗಿನ ವಾತಾವರಣ ಕಲಿಸ್ತೇವೆ, ನಾಡಿನ ವಾತಾವರಣ ಕಲಿಸ್ತೇವೆ, ದೇಶದ ವಾತಾವರಣ, ಜಗತ್ತಿನ ವಾತಾವರಣ ಹೇಗೆ ಹಂತ ಹಂತವಾಗಿ ಮಗು ಕಲೀತಿದೆ, ಅದೇ ರೀತಿಯಾಗಿ ಮನಸ್ಸನ್ನೂ ಕೂಡ ವಾಸ್ತವದ ಹಂತಗಳಲ್ಲಿ ನಾವೇನು ಮಾಡಬೇಕು, ಒಂದು ಪ್ರೊಸೆಸ್ನಲ್ಲಿ ಅದನ್ನು ಹೊರತರಬೇಕು, ಒಳ ಒಳ ಅದನ್ನು ಒಳಪಡಿಸಬೇಕು. ಒಳಪಡಿಸಿ ಅದನ್ನೇ ನಾವು ತರಬೇತಿಯನ್ನು ನೀಡಬೇಕು. ತರಬೇತಿ ನೀಡುವಾಗ ಬಲವಂತವಾಗಿ ಆತುರತೆಯಲ್ಲಿ ತರಬೇತಿ ನೀಡದೆ ಮೃದುವಾಗಿ, ತಲ್ಲೀನವಾಗಿ, ನಿಧಾನವಾಗಿ ನೀಡಬೇಕು. ಅಲ್ಲಿ ಯಾವುದೇ ಪ್ರಕಾರದ ಬಲವಂತ ಬಲಾತ್ಕಾರ ಮಾಡಬಾರ್ದು, ಆತುರತೆಯೂ ಇರಬಾರದು. ಮನಸ್ಸಿನ ಮೇಲೆ ನಿಯಂತ್ರಣ ಹೊಂದಬೇಕಾದ್ರೆ ಒಂದೇ ದಿವಸ ಹೊಂದ ಇಲ್ಲ, ಅದನ್ನು ನಿಧಾನವಾಗಿ ಪಳಗಿಸಿಕೊಂಡು ಅದನ್ನು ತಮ್ಮ ನಮ್ಮ ನಿಯಂತ್ರಣದಲ್ಲಿ ತಗೊಳ್ಬೇಕು. ಅಲ್ಲಿ ಆತುರತೆ ಬರುವಾಗಿಲ್ಲ. ಮತ್ತು ಅಲ್ಲಿ ಯಾವಾಗಲೂ ಮೃದು ಮತ್ತು ಸ್ವಭಾವವನ್ನು ಹೊಂದಬೇಕು, ತಲ್ಲೀನತೆ ಬೇಕು. ಮೃದು ತಲ್ಲೀನತೆ ನಿಧಾನವಾಗಿ ನಾವು ಮನಸ್ಸನ್ನು ಪಳಗಿಸಬೇಕು. ಆವಾಗ ಮನಸ್ಸು ನಮ್ಮ ನಿಯಂತ್ರಣದಲ್ಲಿ ಬರುತ್ತಿದೆ. ಮನುಷ್ಯನ ಮನಸ್ಸು ಮೂಲತಃ ಬ್ರಹ್ಮ ಸ್ವರೂಪಿಯಾಗಿದ್ದರಿಂದ ಅದು ಮೋಡದ ಮಳೆ ನೀರಿನಂತೆ ಕೋಮಲ ಮತ್ತು ಪರಿಶುದ್ಧವಾಗಿರುವುದು. ಮನಸ್ಸನ್ನು ನಾವು ಇಲ್ಲಿ ಎರಡು ರೂಪದ ನೋಡ್ತೇವೆ. ಒಂದು ಆತ್ಮರೂಪದಲ್ಲಿ, ಇನ್ನೊಂದು ಮನಸ್ಸು. ಬದಲಾದಾಗ ಎಲ್ಲಿ ತನಕ ಶುದ್ಧ ಇರ್ತದೆ ಅಲ್ಲಿ ತನಕ ಅದು ಆತ್ಮವಾಗಿರ್ತದೆ. ಯಾವಾಗ ಅದು ಅಶುದ್ಧ ಆಗ್ತದೆ ಅದು ಮನಸ್ಸಾಗ್ತದೆ. ನಮಗೇನು ಮಾಡಬೇಕಾಗಿತ್ತಂದರೆ ಈ ಮನಸ್ಸನ್ನು ನಿಯಂತ್ರಣದಲ್ಲಿ ತಗೊಂಡು ಅದನ್ನು ಮೂಲ ರೂಪಕ್ಕೆ ತರಬೇಕು. ಮೂಲ ರೂಪ ಯಾವುದಂದ್ರೆ ಅದು ಯಾವ ಆತ್ಮ. ಈ ಆತ್ಮ ಏನಿದೆ ಇದು ಬ್ರಹ್ಮ ಸ್ವರೂಪಿಯಾಗಿದೆ. ತಮಗೆ ಹೇಳೇನು ನಾನು, ಈ ಬ್ರಹ್ಮಸತ್ವಗಳೇನಿದೆಲ್ಲ ಮೂರು ರೂಪಗಳು ಹೇಳಿದೆ, ಅನಿಲ, ತರಳ, ಘನ ರೂಪ. ಶರೀರ ನೋಡಿ ಘನ ಮತ್ತು ತರಳ ರೂಪದಿಂದ ತಯಾರಾಗ್ತಿದೆ. ಅಲ್ಲಿ ಇರುವಂಥ ಜೀವ ಏನಿದೆ, ಆತ್ಮ ಏನಿದೆ, ಮನಸ್ಸೇನಿದೆ, ಅದು ಅನಿಲದಿಂದ ತಯಾರಾಗ್ತಿದೆ. ಇಲ್ಲೇ ಪ್ರತಿಯೊಂದು ಜೀವರಾಶಿ ಶರೀರದಲ್ಲಿಯೂ ಅದೇ ಒಂದು ಸಂಯೋಜನೆ ಇದೆ, ಅದೇ ಒಂದು ಕಾರ್ಯ ಆಚರಣೆ ಇದೆ. ವಿಶ್ವದಲ್ಲಿ ಎಲ್ಲೆಲ್ಲೇ ನೋಡಿ ನೀವು, ಸಣ್ಣ ಒಂದು ಮರ, ಸಣ್ಣ ಕಲ್ಲು ನೋಡಿ, ನೀರು ಎಲ್ಲೇ ನೋಡಿ ನೀವು, ಜೀವರಾಶಿಗಳನ್ನು ನೋಡಿ, ಗಿಡ ಮರ ಅರಣ್ಯ ನೋಡಿ, ಈ ಒಂದು ನಿಯತಿ ಏನಿದೆ, ನಿಯತಿ ಎಲ್ಲ ಕಡೆಗೂ ನಿರಂತರವಾಗಿ ನಡೀತಾ ಇರುವುದನ್ನು ನಾವು ಕಾಣ್ತೇವೆ. ಅದಕ್ಕೆ ವಾಲ್ಮೀಕಿಯವರು ಮನಸ್ಸಿನ ಮನಸ್ಸ ಏನಿದೆಯಲ್ಲ, ಮೂಲತಃ ಅದು ಬ್ರಹ್ಮಸ್ವರೂಪಿ ಆತ್ಮ. ಅದನ್ನು ಮೋಡದ ಮಳೆ ನೀರಿಗೆ ಹೋಲಿಸ್ತಾರೆ. ಯಾವ ರೀತಿ ಮೋಡನಲ್ಲಿ, ಯಾಕಂದ್ರೆ ಒಂದು ಪ್ರೊಸೆಸ್ನಿಂದ ಬಂದಿರ್ತದೆ. ತರಳ ಪದಾರ್ಥ ಸೂರ್ಯನ ಒಂದು ಶಾ ಕಾವಿನಿಂದಾಗಿ ಏನಾಗ್ತದೆ, ಆವಿಯಾಗಿ ಮ್ಯಾಗ ಬಂದಿರ್ತದೆ. ಆವಿಯಾದಾಗ ಅಲ್ಲಿ ಬಾಷ್ಪೀಭವನದಿಂದಾಗಿ ಏನಂತ ಬಟ್ಟಿ ಅಂತ ಕರಿತೀವಿ ನಾವು. ಬಟ್ಟಿ ಆದಾಗ ಮೇಗೇನು ಬಂದಿರ್ತದಲ್ಲ ಆವಿ ರೂಪದಲ್ಲಿ, ಅದು ಶುದ್ಧ ಇರ್ತದೆ. ಮುಂದೆ ಅದರಿಂದ ಇದಕ್ಕೆ ಅನುಗುಣವಾಗಿ ಅದು ವಾತಾವರಣಕ್ಕೆ ಅನುಗುಣವಾಗಿ ಮಳೆ ಹನಿ ರೂಪದಲ್ಲಿ ಭೂಮಿಗೇನು ಬೀಳ್ತಿರ್ತದಲ್ಲ ಅದು ಭಾಳ ಶುದ್ಧ ಇರ್ತದೆ. ಯಾವಾಗ ಅದು ಮಳೆ ಭೂಮಿಗೆ ಬೀಳೋ ಕಾಲಕ್ಕೆ ಅಲ್ಲೆಲ್ಲ ವಾತಾವರಣದಾಗ ದಾಟಿ ಬರ್ತದಲ್ಲ, ಪ್ರತಿ ವಾತಾವರಣದ ಲೇಯರ್ದಲ್ಲಿ ಅದು ಕುಲುಷಿತ ಹಾಕೋದು ಭೂಮಿಯಾಗಿ ಬಿದ್ದು ರಾಡಿಯಾಗಿ ಬಿಡ್ತದೆ. ಅದಕ್ಕೆ ಅಂಥದನ್ನು ಮತ್ತೆ ನಾವು ಪ್ರೊಸೆಸ್ನೇ ಹಾಕ್ಕೊಂಡು ಅದನ್ನು ಪುನಃ ಮೂಲ ರೂಪಕ್ಕೆ ತೊಗೊಂಡು ಹೋಗಬೇಕಾಗ್ತದೆ. ಅದಕ್ಕೆ ಈ ನೀರಿನಂತೆ ಕೋಮಲ ಮತ್ತು ಪರಿಶುದ್ಧ ಅದನ್ನು ಮನಸ್ಸನ್ನು ನಾವು ಮಾಡಬೇಕಾದ್ರೆ ಮನಸ್ಸಿನ ಚಂಚಲತೆಗಳನ್ನು ಹೊಡೆದೋಡಿಸಬೇಕು, ಮನಸ್ಸಿನ ಮೇಲೆ ನಿಯಂತ್ರಣ ಹೊಂದಬೇಕು, ಮನಸ್ಸಿನ ಎಲ್ಲ ಭ್ರಮೆ ಸೃಷ್ಟಿಗಳಿಂದ ಮನಸ್ಸನ್ನು ವಿಮುಕ್ತಗೊಳಿಸಬೇಕು. ಅಂದಾಗ ಮಾತ್ರ ನಮಗೆ ಮನಸ್ಸಿನ ಶಾಂತತೆ ಅಥವಾ ಏಕಚಿತ್ತ ಅಥವಾ ಮೋಕ್ಷ ಅಥವಾ ಕೈವಲ್ಯ ಪ್ರಾಪ್ತವಾಗ್ತಿದೆ ಅಂತ ವಾಲ್ಮೀಕಿಯವರು ಈ ತಮ್ಮ ಅಧ್ಯಾತ್ಮ ಚಿಂತನೆ ಮೂಲಕ.
ಮನಸ್ಸು ಭವಬಂಧನಕ್ಕೆ ಬಂದ ನಂತರ ಭೂಮಿಗೆ ಬಿದ್ದ ಮಳೆ ನೀರಿನಂತೆ ಕಲುಷಿತ ಮತ್ತು ಕಠೋರವಾಗ್ತಿದೆ. ನೂರ ಎಂಟು ಲವಣಗಳು ಸೇರ್ತವೆ, ನೂರ ಎಂಟು ಅದಕ್ಕೆ ರುಚಿ ಬರ್ತದೆ, ನೂರ ಎಂಟು ವಾಸನೆಯೂ ಬರ್ತದೆ, ಏನೇನೋ ಬಣ್ಣಗಳು ಬರ್ತಾವೆ, ಕೆಡ್ತದೆ. ಆತ್ಮನೂ ಕೂಡ ಹಾಗೆ. ಆತ್ಮ ಮನಸ್ಸಿನಾಗ ಬಂತ ಮನಸ್ಸಿನ ರೂಪ ತೊಟ್ಟಿತಂದ್ರೆ ಅದು ಅದೇ ರೀತಿಯಾಗಿ ಕಲುಷಿತ ಕಠೋರವಾಗ್ತಾ ಹೋಗ್ತಿದೆ. ಅದಕ್ಕೆ ವಾಲ್ಮೀಕಿಯವರು ಹೇಳ್ತಾರೆ, ಕಾರಣ ಮನಸ್ಸನ್ನು ಅದರ ಮೂಲ ರೂಪಕ್ಕೆ ಒಯ್ಯಲು ಮಗುವಿಗೆ ತರಬೇತಿ ನೀಡಿ ಪಳಗಿಸಿದಂತೆ ಅದಕ್ಕೂ ಅದರ ವಾಸ್ತವಿಕತೆಯ ತರಬೇತಿಯನ್ನು ತಾಳ್ಮೆಯಿಂದ ನಿಧಾನವಾಗಿ ನೀಡಬೇಕು. ನಾವು ಏನು ಮಾಡಬೇಕು ಅಂದ್ರೆ ನಮ್ಮ ಅರಿವಿನ ಜ್ಞಾನದ ಬಲದಿಂದ ನಾವು ಆ ಮನಸ್ಸನ್ನು ಪಳಗಿಸಬೇಕು. ಅದಕ್ಕೆ ಅದರ ಮೂಲ ರೂಪದ ಪರಿಚಯ ಮಾಡಿಕೊಳ್ಬೇಕು. ಹಾಗಾದರೆ ಮನಸ್ಸನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕಾದ್ರೆ, ಮನಸ್ಸಿಗೆ ತನ್ನ ಮೂಲ ರೂಪದ ಪರಿಚಯ ಮಾಡಿಕೊಡ್ಬೇಕಾಗಿದ್ರೆ ಏನು ಮಾಡಬೇಕಂದ್ರೆ ಅದಕ್ಕೆ ವಾಲ್ಮೀಕಿಯರೊಂದು ಮಾರ್ಗನೂ ಹೇಳ್ತಾರೆ. ಸತ್ಸಂಗ ಇದಕ್ಕೆ ಪೂರಕ ವಾತಾವರಣ ನೀಡುವುದು. ಮನುಷ್ಯ ಸತ್ಸಂಗ ಮಾಡುವುದು. ಸತ್ಸಂಗ ಅಂದರೆ ಇದು ಬಹಳ ವಿಶಾಲವಾದ ಅರ್ಥವನ್ನು ಹೊಂದಿದೆ. ಒಳ್ಳೆಯ ಸಂಗತಿ ಇರ್ಬೋದು. ಸತ್ಸಂಗ ಅಂದರೆ ನೀವು ಯಾರ ಜೊತೆ ಸಂಪರ್ಕಕ್ಕೆ ಬರ್ತಿಲ್ಲ, ಒಳ್ಳೆಯವ್ರ ಸಂಪರ್ಕಕ್ಕೆ ಬರ್ರಿ, ಕೆಟ್ಟವ್ರ ಸಂಪರ್ಕಕ್ಕೆ ಬರಬೇಡಿ. ಯಾವ ಜ್ಞಾನವನ್ನು ನೀವು ಓದ್ತಾ ಇದ್ದೀರಿ, ಒಳ್ಳೆಯ ಜ್ಞಾನದ ಸಂಪರ್ಕಕ್ಕೆ ಬರ್ರಿ, ಒಳ್ಳೆಯ ನಡೆನುಡಿಗಳ ಸಂಪರ್ಕಕ್ಕೆ ಬರ್ರಿ, ಒಳ್ಳೆಯ ವಾತಾವರಣದ ಸಂಪರ್ಕಕ್ಕೆ ಬರ್ರಿ. ಇವೆಲ್ಲವೂ ಮನುಷ್ಯನನ್ನೇನು ತಯಾರು ಮಾಡ್ತಾವ. ಒಬ್ಬ ಮನುಷ್ಯ ಅಂದ್ರೇನು? ಇಲ್ಲಿ ಒಬ್ಬ ಪರಿಪೂರ್ಣ ಮನುಷ್ಯ ಅಂದರೆ ಯಾವ ಕಲುಷಿತ ವಾತಾವರಣದಿಂದ ಕೂಡಿದಂಥ ಮನುಷ್ಯ, ಕೂಡದಂತಹ ಮನುಷ್ಯ, ಕೂಡಿರದಂತಹ ಕೂಡಿರದಂತಹ ಮನುಷ್ಯ, ಶುದ್ಧ ಮನುಷ್ಯ ಅಂದರೆ ಮನಸ್ಸಿನ ಮೇಲೆ ನಿಯಂತ್ರಣ ಹೊಂದಿದಂತಹ ಪರಿಪೂರ್ಣ ಮನುಷ್ಯ. ಯಾರು ಮನಸ್ಸಿನ ಮೇಲೆ ನಿಯಂತ್ರಣ ಹೊಂದಿರುತ್ತಾರೆ ಅವರಿಗೆ ನಾವು ಪರಿಪೂರ್ಣ ಮನುಷ್ಯ ಅಂತ ಕರಿತೇವೆ. ನೀವು ಪರಿಪೂರ್ಣ ಆಗಬೇಕಾಗಿದ್ದರೆ ನಿಮ್ಮ ಸುತ್ತಮುತ್ತ ಸತ್ಸಂಗದ ವಾತಾವರಣ ಇರಬೇಕು. ಸತ್ಸಂಗ ಜೊತೆಗೆ ಬರೆಯಬೇಕು, ಬೆರೆಯಬೇಕು. ಬುದ್ಧ ಕೂಡ ಅದನ್ನ ಹೇಳ್ತಾನೆ. ಅಲ್ಲೇ ಸೂತ್ರಗಳನ್ನು ಹೇಳೋ ಕಾಲಕ್ಕೆ ಹೇಳ್ತಾನೆ, ಧಮ್ಮಂ ಶರಣಂ ಗಚ್ಚಾಮಿ, ಸಂಗಂ ಶರಣಂ ಗಚ್ಚಾಮಿ, ಸಂಗಂ ಶರಣಂ ಗಚ್ಚಾಮಿ. ಒಳ್ಳೆಯ ಸಂಗತಿ ಇರಬೇಕು, ಒಳ್ಳೆಯ ಸತ್ಸಂಗ ಇರಬೇಕು. ಆವಾಗ ಮಾತ್ರ ನಾವು ಮನಸ್ಸಿಗೆ ಒಳ್ಳೆಯದನ್ನು ಒಳ್ಳೆಯದಕ್ಕೆ ಅದನ್ನು ನಡೆಸ್ಕೊಂಡು ಹೋಗಲಿಕ್ಕೆ ಸಾಧ್ಯ ಆಗ್ತದೆ. ನಮ್ಮ ಜೊತೆಗೆ ಈ ದುಷ್ಟ ಜನರನ್ನು ಸಂಘ ಮಾಡಿದ್ದೀವಿ, ದುಷ್ಟ ವಿಚಾರಗಳಲ್ಲಿ ನಾವು ಇದ್ದೇವೆ, ದುಷ್ಟ ವಿಚಾರ ಬಿತ್ತರಿಸುವಂಥ ಸಾಹಿತ್ಯವನ್ನು ನಾವು ಬರಿತಾ ಹೊಂಟಿದ್ದೀವಿ, ಅದನ್ನೇ ಓದ್ತಾ ಹೊಂಟಿದ್ದೀವಿ, ಅದರ ಬಗ್ಗೆ ಆಲೋಚನೆ ಮಾಡ್ತಾ ಹೊಂಟಿದ್ದೀವಿ, ತರ್ಕ ಮಾಡ್ತಾ ಹೊಂಟಿದ್ವಿ ಅಂದರೆ ಮನಸ್ಸು ಎಂದು ನಿಯಂತ್ರಣದಲ್ಲಿ ಬರುವುದಿಲ್ಲ.
ಅದಕ್ಕೆ ನಾವೇನು ಮಾಡಬೇಕಂದ್ರೆ ಒಳ್ಳೆಯ ವಿಚಾರ, ಒಳ್ಳೆಯ ಸಂಸ್ಕಾರಗಳತ್ತ ಮನಸ್ಸನ್ನು ತೊಗೊಂಡು ಹೋದಾಗ ಮಾತ್ರ ಮನಸ್ಸು ಏನಾಗ್ತಿದೆ ಅಂದ್ರೆ ಶುದ್ಧೀಕರಣಗೊಂಡು ಆತ್ಮಕ ಆತ್ಮರೂಪಕ್ಕೆ, ಮೂಲ ರೂಪಕ್ಕೆ ಬರ್ತಿದೆ. ಆವಾಗ ನಮಗೆ ಮನಸ್ಸಿನ ಒಂದು ವಿಮೋಚನೆ ಹೊಂದಲಿಕ್ಕೆ ಸಾಧ್ಯ, ಮೋಕ್ಷ, ಕೈವಲ್ಯ ಇವುಗಳನ್ನು ಹೊಂದಲಿಕ್ಕೆ ಸಾಧ್ಯ ಅಂತ ವಾಲ್ಮೀಕಿಯವರು ತಮ್ಮ ಈ ಆಧ್ಯಾತ್ಮ ಬೋಧನೆಯ ಮೂಲಕ ಜಗತ್ತಿಗೆ ಸಾರಿರುವರು. ಪ್ರಿಯ ಆಧ್ಯಾತ್ಮ ಪ್ರಿಯ ಬಂಧುವರೇ, ಇಲ್ಲಿವರೆಗೆ ನಾನು ತಮ್ಮ ಮುಂದೆ ಮನಸ್ಸು, ಮನಸ್ಸಿನ ನಿಯಂತ್ರಣ ಕುರಿತು ವಾಲ್ಮೀಕಿಯವರ ವಿಚಾರಧಾರೆಯನ್ನು ಹಂಚಿಕೊಂಡಿರುವೆ. ಅದು ತಮ್ಮ ಮನಸ್ಸಿಗೆ ಮುಟ್ಟಿರಬೇಕು. ತಾವು ಕೂಡ ಸತ್ಯದ ಅನ್ವೇಷಣೆಯಲ್ಲಿ ಸತ್ಯ ಮಾರ್ಗದತ್ತ, ಸತ್ಸಂಗಗಳ ಸತ್ಯಸಂಗಗಳತ್ತ ಸತ್ಸಂಗಗಳತ್ತ ನಲ್ಲಿಸುವ ನಡೆಯುವಂತಹ ಮನಸ್ಸನ್ನು ಮಾಡುವಿರಿ ಎಂದು ನಾನು ಈ ಮೂಲಕ ತಿಳ್ಕೊಳ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮ ತಮಗೆ ಈ ವಾಲ್ಮೀಕಿ ಆದಿಗುರು ವಾಲ್ಮೀಕಿ ಅಧ್ಯಾತ್ಮ ಬೆಳಕಿನ ಕಾರ್ಯಕ್ರಮದ ಮೂಲಕ ನಾನೇನು ತಮ್ಮೊಂದಿಗೆ ಈ ಆಧ್ಯಾತ್ಮಿಕ ವಿಚಾರಗಳನ್ನು ಹಂಚ್ಕೊಳ್ತಾ ಇದ್ದೀನಿ. ಅದು ತಮಗೆ ಒಂದು ವೇಳೆ ಮನವರಿಕೆ ಆಗಿದ್ದರೆ, ಮನದಟ್ಟಾಗಿದ್ದರೆ, ತಮಗೆ ಮೆಚ್ಚುಗೆ ಆಗಿದ್ದರೆ ದಯವಿಟ್ಟು ಈ ನನ್ನ ವಾಹಿನಿಗೆ ಲೈಕ್ ಮಾಡಿ, ಅದನ್ನು ಇತರರೊಂದಿಗೆ ಹಂಚಿಕೊಳ್ಳಿ, ಶೇರ್ ಮಾಡಿ. ಅದರ ಮೇಲೆ ನಿಮ್ಮದು ಟಿಪ್ಪಣಿಗಳನ್ನು, ನಿಮ್ಮ ಆಲೋಚನೆಗಳನ್ನು ಹಾಕಿ. ಏನಾದರೂ ಇದಕ್ಕೆ ಸಂಬಂಧಪಟ್ಟಂಥ ನಿಮ್ಮ ಪ್ರಶ್ನೆಗಳಿದ್ದರೆ ನೇರವಾಗಿ ನೀವು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ನಾನು ನನಗೆ ಸಾಧ್ಯವಾದಷ್ಟು, ನನಗೆ ತಿಳಿದಷ್ಟು ನಾನು ತಮ್ಮ ಪ್ರಶ್ನೆಗಳಿಗೆ ಉತ್ತರಿಸಲು ಪ್ರಯತ್ನ ಮಾಡ್ತೇನೆ. ಅದರಂತೆ ದಯವಿಟ್ಟು ಇಂತಹ ಸತ್ಸಂಗ ವಿಚಾರಗಳನ್ನು ಹಂಚಿಕೊಳ್ಳಲಿಕ್ಕೆ, ತಿಳಿಯಲಿಕ್ಕೆ, ಪ್ರಸಾರ ಮಾಡಲಿಕ್ಕೆ ತಮ್ಮದು ಒಂದು ಇಲ್ಲಿ ಪಾತ್ರ ಬಹಳ ಮುಖ್ಯ ಇದೆ. ಅದಕ್ಕಾಗಿ ಈ ಒಂದು ವಾಹಿನಿಗೆ ತಾವು ಸಬ್ಸ್ಕ್ರೈಬ್ ಆಗಿ ಇತರರನ್ನು ಯಾರು ಯಾರಿಗೆ ಈ ಸತ್ಯದ ಅನ್ವೇಷಣೆಯ ಒಂದು ಹುಡುಕಾಟ ಇದೆ, ತಿಳ್ಕೊಳ್ಬೇಕು ಅನ್ನುವಂಥ ಜಿಜ್ಞಾಸೆ ಇದೆ, ಅಧ್ಯಾತ್ಮದ ಬಗ್ಗೆ ಅರಿವು ಪಡೆಯುವಂಥ ಒಂದು ಜಿ ಮನವರಿಕೆಯ ಮನಸ್ಸು ಯಾರಿಗಿದೆ, ತಿಳಿಬೇಕನ್ನುವಂಥ ವಿಚಾರಗಳು ಯಾರು ಹೊಂದ್ಯಾರ ಅಂಥವರನ್ನು ನೀವು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಅವರಿಗೂ ಕೂಡ ಮನವೊಲಿಸಿ ಈ ಚಾನಲಕ್ಕೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಸಂಖ್ಯೆಯಲ್ಲಿ. ಮತ್ತು ಇನ್ನೂ ಇಂತಹ ವಿಚಾರಗಳನ್ನು, ವಾಲ್ಮೀಕಿಯವರ ವಿಚಾರಗಳ ಜೊತೆಗೆ ಉಳಿದ ಸತ್ಸ ಸಂತರ ವಿಚಾರಗಳನ್ನು ಕೂಡ ನಾನು ತಮ್ಮೊಂದಿಗೆ ಹಂಚಿಕೊಳ್ಳಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಈಗ ಇದಕ್ಕೆ ಯುಗ ಏನಿದೆ, ನಾವು ಸತ್ಸಂಗದ ಯುಗವನ್ನು ಅದನ್ನು ಮಾಡ್ಕೊಳ್ಬೇಕು. ಯಾಕಂದರೆ ಮನಸ್ಸನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಳಿಲ್ಲ ಅಂದರೆ ಜಗತ್ತಿನ ಎಲ್ಲ ದುಃಖಗಳಿಗೆ ನಾವೇ ಕಾರಣ ಆಗ್ತೇವೆ. ಜಗತ್ತನ್ನು ದುಃಖದಿಂದ ದುಃಖಗಳಿಂದ ಮುಕ್ತಿಗೊಳಿಸಬೇಕಾಗಿದ್ರೆ, ಅದನ್ನು ದೂರ ಸರಿಸ್ಕೊಳ್ಬೇಕಾಗಿದ್ರೆ ಈ ದುಃಖ ಅಶಾಂತಿಗಳಿಂದ ಪ್ರತಿಯೊಬ್ಬನು ತನ್ನ ಮನಸ್ಸಿನ ಮೇಲೆ ನಿಯಂತ್ರಣ ಹೊಂದಲಿಕ್ಕೆ ವಿಚಾರ ಮಾಡಿಕೊಳ್ಬೇಕು, ಆ ಸತ್ಸಂಗದತ್ತ ಹೆಜ್ಜೆ ಹಾಕಬೇಕಂತ ಹೇಳ್ತಾ ಮತ್ತು ಮುಂದಿನ ಸಂಚಿಕೆಯಲ್ಲಿ ನಾನು ವಾಲ್ಮೀಕಿಯವರ ಅಧ್ಯಾತ್ಮ ಚಿಂತನೆಗಳನ್ನು, ಹೊಸ ಚಿಂತನೆಗಳನ್ನು ತಂದು ಹಂಚಿಕೊಳ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು. ಮತ್ತೆ ಸಿಗೋಣ, ಮತ್ತೆ ಸಿಗೋಣ.